ನಮ್ಮ ಕಾಫಿನಾಡಿನ ನಗರಸಭೆ ಉತ್ಕೃಷ್ಟ ದರ್ಜೆಗೆ ಏರಲು ಹೋರಾಡಲು ಕೇವಲ ರಾಜಕೀಯ ಪ್ರೇರಿತವಾಗಿದ್ದು, ಇನ್ನೂ ನಗರದಲ್ಲಿ ಕನಿಷ್ಠ ಮೂಲಭೂತ ಸೌಕರ್ಯಗಳು ಸಿಗದೆ ನಗರಸಭೆಗೆ ಇಡಿಶಾಪ ಹಾಕುತ್ತಿರುವುದು ವಿಪರ್ಯಾಸವೇ ಸರಿ. ನಗರದ ವಾರ್ಡ್ ಸಂಖ್ಯೆ 4ರಲ್ಲಿ ಚನ್ನಾಪುರ ರಸ್ತೆಗೆ ತೆರಳುವ ಮಾರ್ಗದ ಎಡ ತಿರುವಿನಲ್ಲಿ ಸುಮಾರು 12 ಕುಟುಂಬಗಳು ಕಳೆದ ಹಲವು ವರ್ಷಗಳಿಂದ ವಾಸಿಸುತ್ತಿದ್ದರು. ಈ ಮನೆಗಳಿಗೆ ನಗರಸಭೆಯು ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ತಲುಪಿಸುವಲ್ಲಿ ವಿಫಲವಾಗಿದೆ. ಈ ರಸ್ತೆಗೆ ಇದುವರೆಗೂ ಡಾಂಬರೀಕರಣ ಅಲ್ಲದೆ ಚರಂಡಿ ಮತ್ತು ಒಳಚರಂಡಿ ವ್ಯವಸ್ಥೆ ಇಲ್ಲದೆ ಪರಿತಪಿಸುತ್ತಿರುವುದು ನಿಜಕ್ಕೂ ಶೋಚನೀಯ. ಈ ವ್ಯವಸ್ಥೆಯನ್ನ ಸರಿಪಡಿಸಿ ಸಾಮಾನ್ಯ ನಗರದಲ್ಲಿ ವಾಸಿಸುವ ನಗರವಾಸಿಗಳಂತೆ ನಮ್ಮ ಬದುಕನ್ನ ರೂಪಿಸಿಕೊಡಿ ಎಂಬುದು ಅಲ್ಲಿನ ನಿವಾಸಿಗಳ ಆಗ್ರಹವಾಗಿದೆ. ಸುಮಾರು 12 ವರ್ಷಗಳಿಂದ ಮನೆ ಕಟ್ಟಿಕೊಂಡು ಅದರ ಜೊತೆಯಲ್ಲಿ ನಗರಸಭೆಗೆ ಸಲ್ಲಿಸಬೇಕಾದ ಸಮರ್ಪಕ ಆದಾಯವನ್ನು ಪಾವತಿ ಮಾಡುತ್ತಿರುವ ಇಲ್ಲಿನ ಹಲವು ಕುಟುಂಬಗಳ ಆಕ್ರಂದನ ನಿಜಕ್ಕೂ ಮುಗಿಲು ಮುಟ್ಟುವಂತಿದೆ. ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಮನೆಯ ಕೊಳಚೆ ನೀರು ಒಂದೆಡೆ ಶೇಖರಣೆಯಾಗುತ್ತಿದ್ದು, ಇದರಿಂದ ಸೊಳ್ಳೆಗಳು ಉತ್ಪತ್ತಿಯಾಗಿ ಹಲವು ರೋಗಗಳು ಜನರಿಗೆ ಹರಡುವ ಭೀತಿಯಲ್ಲಿ ಇಲ್ಲಿನ ವಾಸಿಗಳು ಪರಿತಪಿಸುತ್ತಿದ್ದಾರೆ. ಅಲ್ಲದೆ ಈ ರಸ್ತೆಯು ಕೇವಲ ಸರಿಸುಮಾರು 180 ಮೀಟರ್ ಉದ್ದದ ಮಾರ್ಗವಾಗಿದ್ದು, ಈ ರಸ್ತೆಗೆ ಇದುವರೆಗೂ ಡಾಂಬರೀಕರಣವಾಗದೆ ವಾಹನಗಳು ಸ್ಥಳದಲ್ಲೇ ಜಖಂ ಆಗಿ ಸ್ಥಳೀಯ ನಿವಾಸಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಮತ್ತು ಚರಂಡಿ ವ್ಯವಸ್ಥೆ ಇಲ್ಲದೆ ಅನೇಕ ರೋಗ ರುಜಿನಗಳು ಹರಡುವ ಭೀತಿಯಲ್ಲಿದ್ದು, ಈ ಬಗ್ಗೆ ನಗರಸಭೆಗೆ ಹಲವು ವರ್ಷಗಳಿಂದ ಮನವಿ ಸಲ್ಲಿಸಿದರೂ ಕೂಡ ನಮ್ಮ ಈ ರಸ್ತೆಗೆ ತಾರತಮ್ಯ ಮಾಡುತ್ತಿದ್ದಾರೆ ಎಂದು ಅಲ್ಲಿನ ಸ್ಥಳೀಯರು ಆರೋಪಿಸುತ್ತಿದ್ದಾರೆ.
ಮೇಲೆಯಿಂದ ಹೆಚ್ಚು ಒಂದು ಅರ್ಧ ಕಿಲೋಮೀಟ್ರಿಂದ ನೀರು ಎಲ್ಲ ಇಲ್ಲೇ ಬರೋದು ನೀರು. ಆ ನೀರು ಬಂದು ಇಲ್ಲಿ ಮುಂಚೆ ಗದ್ದೆ ಒಳಗೆ ಹೋಗೋದು, ಅವ್ರ ನಾಯ್ಡುಗಳು ಬಂದು ಅದಕ್ಕೆಲ್ಲ ಡ್ರೈನೇಜ್ ಮಾಡ್ಯಾರೆ. ಅದು ಈಗ 6 ತಿಂಗಳಿಂದ ನೀರು ನಿಂತ್ಕೊಂಡು 2 ಅಡಿ ನೀರು ನಿಂತ್ಕೊಂಡು ಫುಲ್ಲು ಇಲ್ಲಿಗೆ ಆರೋಗ್ಯಕ್ಕೆ ಭಾರಿ ಹಾನಿಕರ ಆಗಿದೆ. ಅಲ್ಲಿ ಸೊಳ್ಳೆಗಳು ಎಲ್ಲ ಹುಳ ಹುಪ್ಪಟಿಗಳು ಭಾರಿ ತೊಂದರೆ ಆಗಿದೆ. ಅದನ್ನು ಕಮಿಷನರು ಬಸವರಾಜ್ ಎಲ್ಲ ಬಂದಿದ್ರು, ನಾವು ಅರ್ಜಿ ಕೊಟ್ಟಿದ್ದು ಎಲ್ಲ ಬಂದಿದ್ರು, ನೋಡಿದ್ರು, ಏನೂ ಕೆಲಸ ಮಾಡಿಲ್ಲ. ಏನು ಹೇಳಿ, ಇಲ್ಲಿ ಒಬ್ಬರು ಮನೆ ಕಟ್ತಾ ಇರಲ್ಲ, ಇವರು ಪಾಪ ಅಲ್ಲಿ ಬಂದು ಪೈಪ್ ತರಿಸಿ ಅದನ್ನು ನೀರು ಹೋಗಂಗೆ ಮಾಡ್ಯಾರೆ. ಆದರೂ ಅಲ್ಲಿ ಫುಲ್ ಕ್ಲೀನಾಗಿ ಆಗಿಲ್ಲ, ಭಾರಿ ತೊಂದರೆ ಆಗ್ತಾಯಿದೆ ಅಲ್ಲಿ. ದಯವಿಟ್ಟು ಅದನ್ನು ಡ್ರೈನೇಜನ್ನು ಮುಂದಕ್ಕೆ ಮಾಡಿಕೊಡೋಗೆ ಮಾಡಬೇಕಾಗಿ.
ಎಷ್ಟು ವರ್ಷ ಆಯಿತು ಸರ್ ಈ ಮನೆ ಕಟ್ಟಿ?
ನಾವು ಮನೆ ಕಟ್ಟಿ 2 ವರ್ಷ ಆಯಿತು.
2 ವರ್ಷ.
ಹಾಂ.
ಈ ಏರಿಯಾದಲ್ಲಿ ರೋಡ್ಗಳು ಯಾವುದು ಸರಿಯಾಗಿಲ್ಲ, ಚರಂಡಿಗಳು ಸರಿಯಾಗಿಲ್ಲ, ತಿರುಗಾಡಕ್ಕೆ ತುಂಬ ತೊಂದರೆ ಆಗ್ತದೆ. ಮಕ್ಕಳು ಓಡಾಡೋಕೆ ತೊಂದರೆ ಆಗ್ತದೆ, ಮಕ್ಕಳು ಬಸ್ ವ್ಯಾನ್ಗಳು ಬರೋಕ್ಕೆ ತೊಂದರೆ ಆಗ್ತದವೆ. ಖಾಲಿ ಸೈಟ್ ಇರೋ ಜಾಗಗಳಿಗೆ ರೋಡ್ ಮಾಡಿಕೊಟ್ಟಿದ್ದಾರೆ. ಇವು 10-15 ಮನೆಗಳಿದ್ದಾವೆ. ಮನೆಗಳಿರೋ ಜಾಗಕ್ಕೆ ಯಾರು ರೋಡ್ ಬಗ್ಗೆ ಗಮನ ಹರಿಸಿಲ್ಲ ಯಾರುವೆ. ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ಇದನ್ನು ರೋಡ್ ಮಾಡಿಕೊಟ್ಟು, ಚರಂಡಿ ಮಾಡಿಕೊಟ್ಟು, EGD ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದೀವಿ.
ಇಲ್ಲಿನ ಒಳಚರಂಡಿ ವ್ಯವಸ್ಥೆ ಸಂಪೂರ್ಣ ಮರೀಚಿಕೆಯಾಗಿದ್ದು, ಅಂಧಕಾಲದ ವ್ಯವಸ್ಥೆಯಲ್ಲಿಯೇ ಇಲ್ಲಿನ ನಿವಾಸಿಗಳು ಬದುಕುವ ದುಸ್ಥಿತಿಗೆ ಬಂದಿದ್ದು, ಕೂಡಲೇ ನಗರಸಭೆಯು ನಮ್ಮ ರಸ್ತೆಯನ್ನ ಪುನಃ ಪರಿಶೀಲಿಸಿ ನಮಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ನೀಡಬೇಕು ಎಂದು ಆಗ್ರಹ ಮಾಡಿದ್ದಾರೆ.
ನಾವು 4 ವರ್ಷ ಆಯ್ತು ಇದು ಜಾಗ ತಗೊಂಡು. ಇಲ್ಲೇ ನಮ್ಮದು ಊರು ಬೇಲೂರು ಹತ್ರದವರು. ಇಲ್ಲಿ ಸೈಟ್ ತಗೊಂಡು 4 ವರ್ಷದ ಮನೆ ಕಟ್ಟಿದ್ದು. ಮನೆ ಕಟ್ಟಿ ಆಗ್ಲಿಂದ ಟ್ಯಾಕ್ಸ್ ಎಲ್ಲ ಕಟ್ಟಿದ್ದೀವಿ. ಅದರ ರಸ್ತೆ ಮಾಡಿಕೊಡ್ತೀವಿ ಅಂತಂದ್ರೆ 4 ಅರ್ಜಿ ಕೊಟ್ಟು ಇಲ್ಲಿ ಈ ರಸ್ತೆನಲ್ಲಿ 10 ಮನೆ ಆಗಿದ್ದಾವೆ, 10ರಿಂದ 12 ಮನೆ ಆಗಿದೆ. ಇನ್ನೂ 2 ಮನೆ ಕನ್ಸ್ಟ್ರಕ್ಷನಲ್ಲಿದ್ದಾವೆ. ರಸ್ತೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು, ಮಾಡಿಕೊಟ್ಟಿಲ್ಲ. ರಸ್ತೆಯನ್ನು ಮಾಡಿಕೊಡ್ಬೇಕು ಮತ್ತು UGDನೂ ಒಂದು ಮಾಡಿಕೊಡ್ಬೇಕು.
ನಾನು ಮನೆ ಕಟ್ಟಿ 2 ವರ್ಷ ಆಯಿತು. 92ನೇ ಇಸ್ವಿಲ್ ತಗೊಂಡು ಸೈಟ್ CD ಇಲ್ಲ. ಇಲ್ಲಿ 19 ಸೈಟು CDA municipal ಇದೆ. ನಗರಸಭೆ ಕಂದಾಯ ಹೋಗ್ತೇವೆ. ಪಕ್ಕದ ನಂದೇ ಸೈಟು. ವರ್ಷಕ್ಕೆ 4,500 ರೂಪಾಯಿ ಕಂದಾಯ ಕಟ್ತೀವಿ. ಮನೆ ಇದ್ರೂ ಒಂದಿನ ಡ್ಯೂ ಇಲ್ದೆ ಕಟ್ಟೀವಿ ನಾವು. ಇಷ್ಟೆಲ್ಲ ಕಂದಾಯ ಕಟ್ಟಿ ನಾವೆಲ್ಲ ಇದು ಫೆಸಿಲಿಟಿ ಮುನ್ಸಿಪಾಲ್ಟಿ ಒಂದು ಡ್ಯೂ ಇಲ್ದಂಗೆ ಇಲ್ಲಿ 12 ಮನೆಯವ್ರದ್ದು ಕಂದಾಯದ ಕಾಪಿನ ಬೇಕಾದ್ರೆ ಕೊಡ್ತೀವಿ. ನಾವು 4 ವರ್ಷದಿಂದ ಅರ್ಜಿ ಹಾಕಿದ್ವಿ. ನಾವು ಮನೆ ಕಡೆಗಿಂತ ಮೊದಲು ಡ್ರೈನೇಜ್ ಆಗುತ್ತೆ, UGD ಬರುತ್ತೆ, ನಮಗೊಂದು ಒಳ್ಳೇದಾಗುತ್ತೆ ಅಂತ ನಾವು ತಿಳ್ಕೊಂಡಿದ್ವಿ. ನಾವು ಅದು ಏನು ಮುನ್ಸಿಪಾಲ್ಟಿ ಏನು ಫೆಸಿಲಿಟಿ ಆಗಿಲ್ಲ. ಆಮೇಲೆ ಏನಾಯ್ತು, ಈಗ ನೋಡಿ ಮಳೆ ನೀರು ಬಂದರೆ ನೀರು ಪಾಸ್ ಆಗಲ್ಲ. ಅಲ್ಲಿ ನೋಡಿ ಸೊಳ್ಳೆಗಳು ಹೆಂಗೆ ಬರುತ್ತೆ. ಪಾತೆ ನಿಮ್ಮ ಗಿಡ ಇದೆ, ಒಬ್ಬರು ಕಟ್ ಮಾಡಲ್ಲ. ಮುನ್ಸಿಪಾಲ್ಟಿ ಯಾರು ಬರಲ್ಲ, ಅವ್ರ ಮನೆ ಮುಂದೆ ಕ್ಲೀನ್ ಮಾಡ್ಕೊಂತಾರೆ. ನಾವು ಯಾರಿಗೂ ದೋಷಣೆ ಮಾಡಲ್ಲ. ನಗರಸಭೆ ಅಧ್ಯಕ್ಷ ಆಗಲಿ, ನಗರಸಭೆ ಈ ವಾರ್ಡಿನ ಸದಸ್ಯನೇ ಆಗಲಿ, ನಮಗೆ ಬೇಕಾಗಿಲ್ಲ. ನಮಗಿಲ್ಲಿ ಡ್ರೈನೇಜ್ ಆಗಬೇಕು ಒಂದು, ಆಮೇಲೆ ರೋಡ್ ಆಗಬೇಕು. ನಮಗೆ ಟಾರ್ ರೋಡ್ ಹಾಕ್ಕೊಡಿ, ಸಿಮೆಂಟ್ ರೋಡ್ ಹಾಕ್ಕೊಡಿ ಅಂತಿಲ್ಲಲ್ಲ, ಫೆಸಿಲಿಟಿ ರೋಡ್ ಮಾಡಿಕೊಡಿ. ನಿಮ್ಗೆ ಹೈಟೆಕ್ ರೋಡ್ ಬೇಡ, ನಮಗೆ ಫೆಸಿಲಿಟಿ ರೋಡ್ ಮಾಡಿಕೊಡಿ.
ಮೇನ್ ರೋಡಿಂದ ಈ ಕೊನೆ ಇದ್ರ ರೋಡ್ವರೆಗೂ, ಮೇನ್ ರೋಡಿಂದ ಇದ್ರವರೆಗೂ ಸ್ಯಾಂಕ್ಷನ್ ಆಗಿದೆ, ಮುನ್ಸಿಪಲ್ ಸ್ಯಾಂಕ್ಷನ್ ಆಗಿದೆ ಅಂತಂದರು. ಇದ್ರವರೆಗೂ ಅದು ಸಿಮೆಂಟ್ ರೋಡು ಆಗಿಲ್ಲ, ಟಾರ್ ರೋಡು ಆಗಿಲ್ಲ. ನಮ್ಮ ಮುನ್ಸಿಪಲ್ ಇದು ನಮ್ಮ ವಾರ್ಡ್ ಕೌನ್ಸಿಲರು ಇಲ್ಲಿವರೆಗೂ ಯಾವಾಗಲೂ ಬರೋದಿಲ್ಲ, ಏನು ಕುಂದುಕೊರತೆಗಳನ್ನ ಕೇಳಲ್ಲ. ನಮಗೆ ಮಳೆಗಾಲದಲ್ಲಿ ತುಂಬ ಕಷ್ಟ ಆಗುತ್ತೆ ಓಡಾಡೋದಕ್ಕೆ. ಇದ್ರದ್ದು ಮನೆ ಕಂದಾಯ, ನೀರಿನ ಕಂದಾಯ ಎಲ್ಲ ನಾವು ಕರೆಕ್ಟಾಗಿ ಕಟ್ತೀವಿ, ಏಪ್ರಿಲ್ ಒಳಗೆ ಕಟ್ತೀವಿ. ಆದರೂ ನಮಗೆ ಫೆಸಿಲಿಟೀಸ್ ಇಲ್ಲ, ಸೌಲಭ್ಯಗಳಿಲ್ಲ.
ಅಲ್ಲದೆ ಕೇವಲ ಕನಿಷ್ಠ ಮನೆಗಳು ಸಹ ಇಲ್ಲದಿರುವಂತಹ ರಸ್ತೆಯನ್ನ ಅಭಿವೃದ್ಧಿಪಡಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ನಿವಾಸಿಗಳು ಪಕ್ಕದ ರಸ್ತೆಯಲ್ಲಿರುವಂತಹ ಅಭಿವೃದ್ಧಿಯ ಬಗ್ಗೆ ಮಾತನಾಡುತ್ತಾ, ನಾವು ವಾಸಿಸುತ್ತಿರುವ ರಸ್ತೆಯನ್ನ ಅಭಿವೃದ್ಧಿಪಡಿಸಲು ನಮ್ಮ ವಾರ್ಡ್ನ ಚುನಾಯಿತ ಸದಸ್ಯರು ಹಾಗೂ ನಗರಸಭೆ ಯಾಕೆ ಇಷ್ಟು ನಿರ್ಲಕ್ಷ್ಯ ಧೋರಣೆಯನ್ನ ತೋರುತ್ತಿದೆ ಎಂದು ಪ್ರಶ್ನೆಯನ್ನಿಟ್ಟಿದ್ದಾರೆ.
ನಾವು ಮೇನ್ ರೋಡಿಂದನೂ ಇಲ್ಲಿವರೆಗೂ ನಾವೇ ಮಣ್ಣೆಲ್ಲ ಹಾಕಿಸ್ಕೊಂಡು ಇದು ಮಾಡಿದ್ದು. ಇಲ್ಲಿವರೆಗೂ ಕೌನ್ಸಿಲರ್ ಎಲ್ಲ ಕೇಳಿದ್ರೆ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಾರೆ. ಇಲ್ಲಿ ಸ್ಯಾಂಕ್ಷನ್ ಆಗಿದೆಯಂತೆ, ಇಲ್ಲಿ ಸ್ಯಾಂಕ್ಷನ್ ಆಗಿದೆಯಂತೆ. ಇದನ್ನು ಬಿಟ್ಟು ಬೇರೆ ಎಲ್ಲೆಲ್ಲೋ ಮಾಡಿಸ್ಕೊಂತೀಯಾರೆ. ನಾವು ಎಷ್ಟು ಅಂತ ಕೇಳೋದು?
ನೀವು ಎಷ್ಟು ವರ್ಷದಿಂದ ಇಲ್ಲಿ ವಾಸ ಮಾಡ್ತೀರಾ?
ನಾವು 9 ವರ್ಷದಿಂದ ಇಲ್ಲೇ ಇರೋದು. ನಾವೇ ಫಸ್ಟ್ ಇದ್ದಿದ್ದು ಇಲ್ಲಿ.
ಅವಾಗಿಂದ
ಹ್ಞೂ, ಎಲ್ಲ ಯಾರು ಎಲ್ಲ ಹೇಳಿ ಹೇಳಿ ಇಡ್ತಿದ್ವಿ, ಮಾಡಿಸ್ತೀನಿ ಮಾಡಿಸ್ತೀನಿ. ಈಗ 2 ತಿಂಗಳು ಆಗಸ್ಟು ಡಿಸೆಂಬರು ಹಿಂಗೆ ಅಂದ್ಕೊಂಡು ಬರ್ತಿದ್ದಾರೆ.
ಪ್ರಸ್ತುತ ಈಗ ಇಲ್ಲಿ ನಿವಾಸಿಗಳೆಲ್ಲ ಏನು ತಮ್ಮ ತಮ್ಮ ಒಂದು ಪ್ರಾಬ್ಲಮ್ಸ್ನ ಹೇಳ್ಕೊಂಡ್ರು ಅದೆಲ್ಲ ಫ್ಯಾಕ್ಟೇನೆ. ಆ್ಯಕ್ಚುಲಿ ನಾನು ಮನೆ ಕಟ್ಬಿಟ್ಟು ಒಂದು 4 ವರ್ಷ ಆಯ್ತು. ಇಲ್ಲಿ 4 ವರ್ಷದಿಂದ ಸುಮಾರು ಮನವಿಗಳು ಸಲ್ಲಿಸಿದ್ದೀವಿ, ಪ್ರತಿಯೊಂದು ಇಲಾಖೆಗೂ ಹೋಗಿದ್ದೀವಿ. UGD starting ಸಮಸ್ಯೆ ಸ್ಟಾರ್ಟ್ ಆಗಿದ್ದು UGDಯಿಂದ. ಯಾಕೆ ಅಂತಂದರೆ ಪ್ರತಿ ಮಳೆಗಾಲದಲ್ಲಿ ಇಲ್ಲಿ ಪಿಟ್ಗಳು ಬೇಡ ಅಂತಂದ್ರೂ ತುಂಬಿಕೊಳ್ಳುತ್ತೆ. ಎಲ್ಲರ ಮನೆ ಪಿಟ್ಗಳನ್ನು 4-5 ವರ್ಷಕ್ಕೊಂದ್ಸತಿ ಕ್ಲೀನ್ ಮಾಡಿಸೋರು ನಾವು ವರ್ಷಕ್ಕೆ 3 ಸತಿ ಮಾಡಿಸ್ಬೇಕು. ಹಾಗೆ ಚರಂಡಿ ವ್ಯವಸ್ಥೆಗೆ ಇತ್ತೀಚೆಗೆ ನಮ್ಮ ಕೌನ್ಸಿಲರ್ ಭೇಟಿ ಕೊಟ್ಟಾಗ ಹೇಳಿದರು ಮಾಡಿಸ್ಕೊಡ್ತೀನಿ ಅಂತ ಹೇಳಿ, ಬಟ್ ಇದುವರೆಗೂ ಆಗಿಲ್ಲ ಅದು. ಅದ್ರದ್ದು ಒಂದು ಮನವಿ ಇದೆ ನಮಗೆ, ದಯವಿಟ್ಟು ಅದೊಂದು ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು. ಎಲ್ಲದಕ್ಕಿಂತ ಮುಖ್ಯವಾಗಿ ಈಗ ರೋಡು ನಾವು ಮನೆ ಕಟ್ಟಿದಾಗಿಂದ ಇದುವರೆಗೂ ನಾವೇನು ನಿಂತಿದ್ದೀವಿ, ಇದೆಲ್ಲ ಸದ್ಯಕ್ಕೆ ನಾವೇ ಮಾಡಿಸ್ಕೊಂಡಿರೋದು. ಹೆಚ್ಚು ಕಮ್ಮಿ ಅಂತಂತಂದ್ರೆ ಒಂದು 80, 1.5 ಲಕ್ಷ ಖರ್ಚು ಮಾಡಿ ನಾವೇ ಮಣ್ಣು ಹೊಡೆಸ್ಕೊಂಡಿರೋ ಲೆಕ್ಕಕ್ಕೆ ಖರ್ಚಾಗಿದೆ ಇದುವರೆಗೂ. ಚರಂಡಿ ಸಮಸ್ಯೆಗಳು ಸುಮಾರಿದೆ. ಈಗ ಮೊನ್ನೆ ಆ ಮನೆ ಕಟ್ಟಬೇಕಾದ್ರೆ ಹಿಂದ್ಗಡೆಯಿಂದ ಅವರು ಕಾಂಪೌಂಡ್ ಕಟ್ಟಿ ರಿಟರ್ನ್ ವಾಲ್ ಕಟ್ತಿದ್ದಂಗೆ ಸುಮಾರು ನೀರು ಹೊಡೀತು, ಅವ್ರಿಗೆ ಮನೆ ಕಟ್ಟೋಕ್ಕಾಗಲಿಲ್ಲ. ಕೊನೆಗೆ ಅವರೇ ಪಾಪ ತಮ್ಮ ಕೈಯಿಂದ 50,000 ರಿಂದ 60,000 ಖರ್ಚು ಮಾಡಿ ಅಲ್ಲಿವರೆಗೂ ಚರಂಡಿ ಮಾಡಿಸ್ಕೊಂಡಿದ್ದಾರೆ. ಅದೇನಾಗಿದೆ ಅಂತಂತಂದರೆ ಅಲ್ಲಿ ಸಣ್ಣ ನೀರಾವರಿ ಇಲಾಖೆಗೆ ಮೋಸ್ಟ್ಲಿ ಬರುತ್ತದೆ ಚರಂಡಿ ಅಂತ ಅನ್ಕೊತೀನಿ ನಾನು. ಅವ್ರಿಗೂ ಮನವಿ ಕೊಟ್ಟಿದ್ದಾರೆ, ಬಟ್ ಈಗ ಇವರೇ ಕೈಯಿಂದ ಮಾಡಿಸ್ಕೊಂಡಿರೋದ್ರಿಂದ ಮತ್ತೆ ಅವ್ರೇನು ಬರಲಿಲ್ಲ. ಇನ್ನೊಂದು ಮುಖ್ಯವಾಗಿ ರೋಡಿಗೆ ಸುಮಾರು ಸತಿ ಅಧ್ಯಕ್ಷರುಗಳು ಚೇಂಜ್ ಆಗಿದ್ದಾರೆ, ಅಧಿಕಾರಿಗಳು ಚೇಂಜ್ ಆಗಿದ್ದಾರೆ, ಪ್ರತಿಯೊಬ್ಬರು ಮನವಿನ ಸ್ವೀಕಾರ ಮಾಡಿದ್ದಾರೆ, ಇದುವರೆಗೂ ಯಾರೂ ಬಂದಿಲ್ಲ. ದಯವಿಟ್ಟು ಮಾಡಿಕೊಡಿ. ಈಗ ಕೆಲವು ಕಡೆ ನೋಡಿ, ಈಗ ಒಂದು ಮನೆ ಇರೋ ಕಡೆನೂ ಟಾರ್ ರೋಡ್ ಹಾಕಿ ಕೊಟ್ಟಿದ್ದಾರೆ, ಇಲ್ಲಿ ಮೂರು ಮೂರು ಮನೆ ಇರೋ ಕಡೆನೂ ಇತ್ತೀಚೆಗೆ ಕಟ್ಟಿರೋ ಮನೆ ಕಡೆನೂ ಟಾರ್ ರೋಡ್ ಹಾಕಿದ್ದಾರೆ. ಇದು ಮೋಸ್ಟ್ಲಿ ನನ್ನ ಪ್ರಕಾರ ಒಂದು 180 ಮೀಟ್ರು ಬೇಕಾಗ್ಬೋದು ಅಷ್ಟೇ ಅವರು. ಇದಕ್ಕೆ ಮಾಡಿಸ್ಕೊಡ್ತೀವಿ, ನೆಕ್ಸ್ಟ್ ಬಜೆಟಿಗೆ ಸೇರಿಸ್ತೀವಿ ಅಂತಾರೆ ಹೊರತು ಇದುವರೆಗೂ ಸೇರಿಸಿಲ್ಲ.
ನಗರಸಭೆ ಕೂಡಲೇ ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಉತ್ತಮ ಗುಣಮಟ್ಟದ ರಸ್ತೆ, ಯುಜಿಡಿ, ಒಳಚರಂಡಿ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಬೇಕು ಎಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳಾದ ಪ್ರದೀಪ್, ಮಹೇಶ್, ರಾಜೇಶ್, ಸುಂದರೇಶ್, ಸ್ವರ್ಣಲತಾ, ದಯಾನಂದ್, ಇಂದ್ರಮ್ಮ, ಮಹೇಶ್ವರಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.